ತರುಣಿ ರುಕ್ಮಿಣಿಯರಿಗೂ ದುಗುಡದೆಯೇ ತೊರೆಯುಳೈದು ಮುನಿ ಬಾಲಂಗಿಯೊಳಗಿ ನುಡಿದಳು
ಕೇಳಿದ್ರ ಎಂತ ಅವಾಂತರ ಇರುವುದು ನಡೆಯುತ್ತಾ ಉಂಟು. ನಮ್ಮವರು ನಮ್ಮನ್ನೆಲ್ಲ ತೊರೆದು ನಾರದರೊಟ್ಟಿಗೆ ಹೋಗುತ್ತಾ ಇದ್ದಾರಂತೆ. ಕೇಳಿ ಸುಮ್ಮನಿರುವುದು ಹೇಳಿ, ನಾವಾಗಿ ತಡೆಯದೇ ಇದ್ರೆ ನಮ್ಮ ಬದುಕಿಗೆ ವಿಪತ್ತು ಬಂದು ಹೋಗುತ್ತದೆ. ಬನ್ನಿ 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 ಬನ್ನಿ. ನಾರದ್ರೆ ನಾರದ್ರೆ
ದೇವವಂದನೆ ಮುನಿಪ ಶ್ರೇಷ್ಠನೆ ಭಾವಶುದ್ಧತೆ ಮಾನ್ಯನೆ ಭಾವಜಯ್ಯನ ಬಂದಿಗೆ ಸಾವಕಾಶವ ಮಾಡುವುದು. ಆ
ವಂದಿಸಿಕೊಳ್ತಾ ಇದ್ದೇನೆ ಮುನಿಗಳೇ.
ರುಕ್ಮಿಣಿ ಅಮ್ಮ, ಯಾಕೆ ಇಲ್ಲಿಂದ ಎಲ್ಲರೂ ಸೇರಿಕೊಂಡು ಓಡಿಕೊಂಡು ಬಂದಿದ್ದೀರಿ ಗೊತ್ತಾಗುದಿಲ್ಲ.
ಕಾರಣ ಉಂಟು.
ಹಾ
ನಮ್ಮವರನ್ನು ನೀವು ಕರೆದೊಯ್ತಾ ಇದ್ದೀರಂತೆ.
ಹಾ ಹಾ
ಸ್ವಲ್ಪ ಯೋಚನೆಯನ್ನು ಮಾಡಿ ನೋಡಿ. ನಾವೆಲ್ಲರೂ ಒಟ್ಟಾಗಿದ್ದಾಗ ಮಾತ್ರ ಇದೊಂದು ಮನೆಯಾಗುತ್ತದೆ. ನನ್ನವರು ಇಲ್ಲಿ ಜೊತೆಗಿಲ್ಲ ಅಂತಾದ್ರೆ ಮನೆಯೇ ಮಸಣವಾಗುವಂತಹ ಸ್ಥಿತಿ ಬಂದು ಒದಗುತ್ತದೆ.
ಹೌದಪ್ಪ.
ಇಷ್ಟೆಲ್ಲ ತಿಳಿದಂತಹ ನೀವು ನಮ್ಮವರನ್ನ ಕರೆದೊಯ್ತಾ ಇದ್ದೀರಲ್ಲ ಸ್ವಾಮಿ, ಯಾಕೆ, ಏನಾಯ್ತು? ಹಾಗಾದ್ರೆ ನಮ್ಮವರೊಟ್ಟಿಗೆ ಬದುಕುವುದಕ್ಕೆ ಯೋಗವೇ ನಮಗಿಲ್ವಾ? ಏನು ಮಾಡಬೇಕು ಸ್ವಾಮಿ ಇದಕ್ಕೆ?
ಇಂತೆನೆ ರುಕ್ಮಿಣಿಯು ನಾರದನಿಂದುದಯದಾಗೋ ಚಿಂತಿಸಲೇತಕ್ಕೆ ಶ್ರೀಕಾಂತನೇ ಮುಂದೆ ಬಿಡಿಸಬಹುದು ಇಂತೆನೆ ರುಕ್ಮಿಣಿಯು
ದಾರಿ ಏನು ಸ್ವಾಮಿ?
ರುಕ್ಮಿಣಿ ದೇವಿ, ನನಗೂ ಇವನನ್ನು ಹಿಡಿದುಕೊಂಡು ಹೀಗೆಲ್ಲ ಊರೂರು ತಿರುಗಬೇಕು ಅಂತ ಹೇಳಿ ಇವನಿಗೆ ಈ ಉತ್ಸವ ಮಾಡಬೇಕು ಅಂತ ನನಗೂ ಏನಿಲ್ಲ.
ಹ್ಮ್ ಹ್ಮ್ ಹಾಗಾದ್ರೆ ಬಿಡ್ಬೋದಲ್ಲ?
ನಾನು ಆ ವ್ರತ ನೋಡ್ಲಿಕ್ಕೆ ಬಂದವನಿಗೆ ಉಚಿತವಾಗಿ ಕೊಟ್ಟು ಕಳಿಸಿದ್ದಾರೆ.
ಹಾ ಹಾ
ನನಗೆ ಈ ಉಚಿತವಾಗಿ ಸಿಕ್ಕಿದ್ದುಂಟು, ಅದು ನನಗದು ಇದರಲ್ಲಿ ಯಾವುದೇ ಔಚಿತ್ಯ ಕಾಣಿಸುವುದಿಲ್ಲ.
ಅದನ್ನು ನಾವು ದಕ್ಕಿಸಿಕೊಳ್ಳಬೇಕು ಅಂತಾದ್ರೆ ಏನು ಮಾಡಬೇಕು?
ಈಗಲೂ ಉಂಟಲ್ಲ ಕ್ರಮ, ಉಪಕ್ರಮ ಹಾಗೆ ಉಂಟು.
ಏನು? ಹ್ಮ್
ಈಗಾಗಲೇ ಹೇಳಿದ ಹಾಗೆ ಆ ವ್ರತದಲ್ಲಿ ಯಾರು ನನಗೆ ದಾನವಾಗಿ ಸಿಕ್ಕಿದಂತ ಈ ಭಗವಂತನನ್ನು ಅವನ ತೂಕದ ಅಮೂಲ್ಯವಾಗಿರುವಂತಹ ಮೌಲ್ಯಯುತವಾದಂತಹ ವಸ್ತುವನ್ನು ಕೊಟ್ಟು ತೆಗೆದುಕೊಳ್ತಾರೋ ಅವರಿಗೆ ಅವನನ್ನು ಕೊಡ್ತೇನೆ.
ಹ್ಮ್ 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 ಅಂದ್ರೆ ನನಗೂ ಮಾರ್ಗ ಉಂಟು ಅಂತಾರೆ.
ಯಾರಲ್ಲಿ ಅವನನ್ನು ಕೊಳ್ಳುವ ಶಕ್ತಿ ಉಂಟು ಅವರು ಕೊಳ್ಳಬಹುದು.
ನಾನು ಪ್ರಯತ್ನ ಮಾಡ್ತೇನೆ.
ಬಾಮೆಯು ಕಾಣುತ್ತಲೇ ಅದ ಬಾಮೆಯು ಕಾಣುತ್ತಲೇ ರುಕ್ಮಿಣಿ ನೇಮಗೆ ರುಕ್ಮಿಣಿ ನೇಮಗೆ ಕೋಮಲ ದೋಷಿಗೆ ಹೇಮಗಳೇರಲು ಮಾಡುವ ಬಾಮೆಯು ಕಾಣುತ್ತಲೇ.
ಅಯ್ಯೋ ನಾರದ್ರೆ, ನಾನು ಪ್ರಯತ್ನ ಮಾಡಬಹುದಾ?
ಹ್ಮ್ ನಾಚಿಕೆ ಯಾಕೆ?
ನಾಚಿಕೆ ಆಗುದಿಲ್ಲವೇನೆ ನಿನಗೆ? ರುಕ್ಮ ಅಂತ ಹೇಳಿದ್ರೆ ಚಿನ್ನ, ರುಕ್ಮಿಣಿ ಚಿನ್ನದಂತಿರುವವಳು ಅಥವಾ ಚಿನ್ನ, ನಿನ್ನ ಹೆಸರಲ್ಲಿ ಮಾತ್ರ ಚಿನ್ನ ಉಂಟು ಬಿಟ್ರೆ ನಿನ್ನಂದ್ರೆ ಎಂತದುಂಟದೆ ಗತಿ ಇಟ್ಟವಳೆ, ದರಿದ್ರಳು ನೀನು.
ಹೌದು. ಹ್ಮ್ ಹ್ಮ್
ನನ್ನ ಹತ್ರ ಇದ್ದಂತಹ ಅಂತಹ ಚಿನ್ನಾಭರಣಗಳನ್ನೇ ರಾಶಿ ರಾಶಿ ಹಾಕಿ ತಂದು ಸುರಿದ್ರು ಆಗದೆ ಇರುವಂತದ್ದು ನಿನ್ನಿಂದ ಎಂತಾಗುತ್ತದೆ? ಸುಮ್ಮನೆ ಹೊಂಡಕ್ಕೆ ಬಿದ್ದು ನಾಚಿಕೆ ಕೆಡಬೇಡ, ಅವಮಾನ ಆಗ್ಬೇಡ, ಹೊರಟೋಗೇನೋ.
ಏನು ಬುದ್ಧಿ
ಎನಲು ನಗುತ್ತಲೆಂದಳಾಗ ಬಾಲೆ ರುಕ್ಮಿಣಿ, ಎನಲು ನಗುತ್ತಲೆಂದಳಾಗ ಬಾಲೆ ರುಕ್ಮಿಣಿಯೇ, ಬಾಲೆ ರುಕ್ಮಿಣಿಯೇ, ವನಿತೆಯರಿಗೆ ನಿಜದ ತಿಲಕ ಕರಿಮಣಿಯೇ, ವನಿತೆಯರಿಗೆ ನಿಜದ ಸಿರಿಯೇ ತಿಲಕ ಕರಿಮಣಿಯೇ. ಮನೆಯ ಬೆಳಗುವಂತ ಪ್ರಣತಿ ಸತಿಯೇ ಭಾಗ್ಯವು, ಮನೆಯ ಬೆಳಗುವಂತ ಪ್ರಣತಿ ಸತಿಯೇ ಭಾಗ್ಯವು, ಗುಣವನಾರು ಬೆದೆದು ಬಾಳೆ ಪತಿಯ ದೈವವು, ಎನಲು ನಗುತ್ತಲೆಂದಳಾಗ ಬಾಲೆ ರುಕ್ಮಿಣಿ, ಬಾಲೆ ರುಕ್ಮಿಣಿ.
ಏನೇ ಇದು? ನಿನ್ನ ಬಾಯಿಂದ ಇಂಥದ್ದೊಂದು ಮಾತು ಬರ್ತದೆ ಅನ್ನೋದಾಗಿ ನಿರೀಕ್ಷೆ ನಮಗಿರ್ಲಿಲ್ಲ.
ಓಹೋ,
ಕಾರಣ ನಿನ್ನ ಯೋಗ್ಯತೆ ಹಾಗುಂಟು. ಇಲ್ಲಿ ನಾವೆಲ್ಲ ತಿಳಿದುಕೊಂಡವರು, ಎಲ್ಲದರಲ್ಲೂ ಮುಂದಾಗಿರುವವಳು ನೀನು, ಜಾಣೆ ಎನ್ನುವುದಾಗಿ. ಯಾಕೆ ಹೀಗೆ ಮೂರ್ಖಳಾಗಿ ಮಾತಾಡ್ತಾ ಇದ್ದೀಯ ಹೇಳು?
ಎಂತದ್ದು ಮೂರ್ಖಳು?
ಕೇವಲ ಚಿನ್ನವನ್ನು ಹಾಕಿದಲ್ಲಿಗೆ ಅದರ ಬೆಲೆಯೋ ಮೌಲ್ಯವೋ ಎನ್ನುವುದು ಹೆಚ್ಚಾಗಲಾರದು. ನಿಜವಾಗಿ ಮದುವೆಯಾದಂಥ ಹೆಣ್ಣಿನ ಬದುಕಿಗೆ ಹೊಳಪು ಬರುವುದು ಅವಳು ಧರಿಸುವಂತಹ ಚಿನ್ನದಿಂದ ಅಲ್ಲ, ಅವಳ ಕೊರಳಲ್ಲಿರುವಂತಹ ಮಾಂಗಲ್ಯದಿಂದ, ಕರಿಯಮಣಿಯಿಂದ. ನಿಜವಾದ ಹೊಳಪು ಬಂಗಾರಕ್ಕಿರುವುದಲ್ಲ, ಅವಳ ಕೊರಳಲ್ಲಿರುವಂತಹ ಕರಿಯಮಣಿಯಿಂದ. ಪಾತಿವ್ರತ್ಯ ಪ್ರಭಾವದಿಂದ ಎಷ್ಟೆಲ್ಲ ಸಾಧಿಸಬಹುದು. ಹೆಣ್ಣಾದವಳು ಪಾತಿವ್ರತ್ಯವನ್ನು ಹೊಂದಿದಳು ಅಂತಾದ್ರೆ ಅನಸೂಯೆಯಾಗಬಹುದು, ಸಾವಿತ್ರಿಯಾಗಬಹುದು, ಸೀತೆಯಾಗಬಹುದು, ಅರುಂಧತಿಯರಾಗಬಹುದು. ಎಷ್ಟೆಲ್ಲ ಅವಕಾಶ ಉಂಟು. ಅದೆಲ್ಲವನ್ನ ಬಿಟ್ಟು ಚಿನ್ನದಿಂದಲೇ ಎಲ್ಲವನ್ನ ಸಾಧಿಸ್ತೇನೆ ಎನ್ನುವುದಾಗಿ ಹೋಗುತ್ತಾ ಇದೆಯಲ್ಲ.
ಅಲ್ಲ, ಇದೇ ನನಗೆ ಗೊತ್ತಿಲ್ಲದೆ ಇದ್ದದ್ದ. ನಾನು ತಿರುಗಿಸಿ ಹಾಕಿದ ಪುಸ್ತಕ ಎಷ್ಟಾಗಬಹುದು? ಮತ್ತೆ ಅಲ್ಲ, ಇವರು ಹೊಸ ಕಥೆ ಹೇಳುವಾಗ ಹೇಳ್ತಾರೆ ನನಗೆ. ಮದುವೆಯ ಮಂಟಪದಲ್ಲಿ ಪುರೋಹಿತರು ಹೇಳಿದ್ರು ಗಂಡನನ್ನೇ ದೇವರು ಅಂತ ತಿಳುಕು ಅಂತ ಹೇಳಿಕೊಂಡು. ಅವರು ಹೇಳಿದ್ದನ್ನೆಲ್ಲವನ್ನು ನಾನು ನೋಡಿದ್ದೇನೆ, ಆಯ್ತಾ?
ಕೇವಲ ತಿಳ್ಕೊಂಡ್ರೆ ಸಾಕಾಗ್ಲಿಕ್ಕಿಲ್ಲ, ನೋಡಿದ್ರೆ ಸಾಕಾಗ್ಲಿಕ್ಕಿಲ್ಲ. ಪುಸ್ತಕ ಮಗುಚಿ ಹಾಕುವುದು ಮುಖ್ಯ ಅಲ್ಲ, ಬದುಕಿನಲ್ಲಿ ಅದಷ್ಟು ಅಳವಡಿಸಿಕೊಳ್ಳುತ್ತೇವೆ ಅದು ಮುಖ್ಯ. ನಿನಗೆ ಗೊತ್ತುಂಟು ಬಿಟ್ರೆ ಒಂದಾದ್ರೂ ಪುಸ್ತಕದಲ್ಲಿದ್ದದ್ದು ಮಾಡ್ತೀಯ ನೀನು?
ಸರಿ ಉಂಟು ಅಂತ, ಸರಿ ಉಂಟು,
ಎಲ್ಲ ಇಂಥದ್ದೇ ಮಾಡೋದು
ಅಲ್ಲ, ಪುಸ್ತಕದಲ್ಲಿದ್ದದೆ ಮಾಡಿದ್ರೆ ಮತ್ತೆ ನಮ್ಮದೆಂತದ್ದು ಸ್ವಂತಿಕೆ?
ಸರಿ ಉಂಟು ಅಂತ,
ಅಲ್ಲ. ನಮ್ಮದೇ ಸ್ವಂತಕ್ಕೆ ಎಲ್ಲವೂ ಬೇಕು ಅಂತಾದ್ರೆ ಪುಸ್ತಕದಲ್ಲಿದ್ದದ್ದು ಓದಿ ತಿಳಿದುಕೊಂಡು ಪ್ರಯೋಜನ ಎಂತದ್ದು?
ಸರಿ ಉಂಟು, ಸರಿ ಉಂಟು ಅಂತ ಒಳ್ಳೆ ಮಾತು.
ರುಕ್ಮಿಣಿ ಹೇಳೋದು ಮಾತ್ರ, ಆದ್ರೆ ಅವರು ಕೇಳೋ ಸ್ಥಿತಿಯಲ್ಲಿ ಇಲ್ಲ. ಯಾಕೆ ಹೇಳು?
ಯಾಕೆ
ಮೊದಲಿಂದಲೇ ಒಂದು ರೀತಿ ಅಹಂಕಾರ.
ಮತ್ತೆ ನೋಡು.
ಸತ್ರಾಜಿತನ ಮಗಳು ಸತ್ಯಭಾಮೆ, ಶಮಂತಕ ರತ್ನ.
ಅಲ್ಲ, ಅವಳು ಈ ಸ್ಥಾನದಲ್ಲಿದ್ದು ಎಲ್ಲವರ ಹತ್ರ ಹೇಳಿಸಿಕೊಳ್ಳುವ ಸ್ಥಿತಿ ತಂದುಕೊಳ್ಳುತ್ತಾಳೆ ಅಂತಾದ್ರೆ ದೇವ್ರೇ.
ನಾರದ್ರೆ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಅಲ್ಲ, ಅವಳಿಗೆ ಹೇಳೋದಿದ್ರೆ
ಸರಿಯಲ್ಲ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಹೋಗುವುದ
ನೀನು ಹೋಗು, ನಾ ಬರುವಾಗಿಲ್ಲ.
ಈ ಪ್ರಸಂಗ ಬೇಡಾಗಿತ್ತು ಸುಮ್ಮನೆ.
ಅದು ಬೇಡ ಇತ್ತು.
ಅಲ್ಲ, ನನಗೆ ಇವಳು ಹೇಳೋದಕ್ಕೆ ಅಷ್ಟು ಬೇಸರ ಅಲ್ಲ, ಅವ್ರ ಹತ್ರ ಎಲ್ಲ ಹೇಳಿಸಿಕೊಳ್ಳೋದಕ್ಕಿಂತ ಈ ಪ್ರಸಂಗ ಬೇಡ ಆಗಿತ್ತು ನನಗೆ ಸುಮ್ಮನೆ.
ಅಲ್ಲ, ಇಷ್ಟೇ ಆದ ಅಲ್ಲ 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 ಅಲ್ಲ, ಪ್ರಸಂಗ ಇಷ್ಟ ಆದ್ಮೇಲೆ ನಂಗೆ ಕೊಡದೆ ಕಳಿಸುವ ಆಲೋಚನೆ ಇದ್ರೆ ನಾನು ಬಿಡುದಿಲ್ಲ.
ಅಲ್ಲ,
ನಂಗೆ
ಅಲ್ಲ, ನನ್ನ ಹತ್ರವೇ ಆಗ್ಲಿಲ್ಲ, ಅವಳಿಗೆ ಎಂತದ ಸುಮ್ಮನೆ ಇರದಿದ್ರು.
ಇಷ್ಟೊತ್ತು ಮಾಡುವಾಗ ಈ ಪ್ರಸಂಗ ಬೇಡ ಅಂತ ಗೊತ್ತಾಗ್ಲಿಲ್ಲ, ಹೇಳಿಸಿಕೊಳ್ಳೋದು ಬಂತ ಇಲ್ವಾ? ಈಗ ಬೇಡ ಅಂತ ಅನಿಸ್ತದ ನಿನಗೆ?
ಹಾಗಲ್ಲ, ಈಗ ನಾನು ಸೋತಿದ್ದೇನೆ ಅಂತ ಹೇಳಿ ನಾನು ಸೋಲಿಲ್ಲ, ಆದ್ರೆ ನೀ ಗೆಲ್ಲುವುದು ಹೇಗೆ ಅಂತ.
ನಾನು ಗೆಲ್ಲೋದು ನಾನು ನೋಡಿಕೊಳ್ತೇನೆ. ನಿನ್ನಲ್ಲಿ ಹೇಳುವುದು ಯಾಕೆ?
ಏ ದೇವರೇ, ನನ್ನಿಂದಲೇ ಆಗ್ಲಿಲ್ಲ ಅಂತೆ.
ನಮ್ಮ ಸ್ವಂತಿಕೆ ಇದು.
ಹೌದಂತೆ,
ಅಲ್ಲ, ಇದು ನಮ್ಮ ಸ್ವಂತಿಕೆ, ನಾವು ಗೆಲ್ಲುತ್ತೇವೆ.
ಹೌದಂತೆ, ಸರಿ ಉಂಟು.
ಅಲ್ಲಿ ಎಂತ ಸರಿ ನಾರದ್ರೆ, ಈಗ ಒಂದು ಮೂಲ ಬಂಡವಾಳ ಬೇಕಾ ಬಿಡು, ಓಡಿ ಬಂದದಕ್ಕೆಲ್ಲ ಎಲ್ಲಿಂದ?
ಎಲ್ಲಿಂದ ಅಂತ
ಹೆಣ್ಣಾದವಳಿಗೆ ಬಂಡವಾಳ ಮೂಲವು ಆಮೇಲೆ ಬಂದದ್ದು ಅಂತಲ್ಲ, ಹೆಂಡತಿಯಾದವಳಿಗೆ ಬಂಡವಾಳ ಗಂಡನೇ ಬಂಡವಾಳ.
ಗಂಡನೇ ಬಂಡವಾಳ.
ಗಂಡ ನನಗೆ, ನಾನಿದ್ದದ್ರಿಂದ ಅಲ್ವಾ ಗಂಡ ಇವರಿಗೆಲ್ಲ.
ಹೆಂಡತಿ ಇದ್ರೆ ಗಂಡ, ಹೆಂಡತಿ ಇದ್ರೆ ಗಂಡ
ಹಿರಿಯ ಹೆಂಡತಿ ನಾನಲ್ವಾ, ನನಗೆ ಗಂಡ ಅಲ್ವಾ ಮೊದಲು?
ಸರಿ ಉಂಟಲ್ಲ ಅಂತ.
ನರಕಾಸುರನ ವಧೆಯಿಂದ ನಾನಲ್ವಾ ತಂದು ಕೊಟ್ಟದ್ದು?
ನರಕ ಬಿದ್ದದವರಲ್ವಾ?
ಮನೆಯಲ್ಲೆಲ್ಲ
ನರಕ ಬಿದ್ದದಲ್ಲ, ನರಕವನ್ನು ಬೀಳಿಸಿದ್ದು ನಾನು ಅಂತ.
ಅದೇ ಅದೇ ಬೀಳಿಸಿದವರಲ್ವಾ?
ಮತ್ತೆ ಅಲ್ಲಿ ಇವರಿಗೆ ಎಲ್ಲಿಂದ ಗಂಡ?
ಮತ್ತೆಂತ ಗಂಡ?
ಮತ್ತೊಬ್ಬರನ್ನ ಬೀಳಿಸಿದಲ್ಲಿ ದೊಡ್ಡವರಾಗುವುದಿಲ್ಲ, ಮತ್ತೊಬ್ಬರನ್ನ ಕೈ ಹಿಡಿದು ಯಾರು ಎತ್ತುತ್ತಾರೋ ಅವರು ದೊಡ್ಡವರಾಗ್ತಾರೆ.
ಹೌದು, ಎತ್ತಿದ ಅಲ್ಲಪ್ಪ, ಆದ್ರೆ ಇಲ್ಲಿ ಮಾತ್ರ ಎತ್ತಲಿಕ್ಕಾಗ್ಲಿಲ್ಲ ಈಗ ಸುಲಭ.
ನಾನು ಎತ್ತದೇ ಇದ್ದ ನನ್ನ ಗಂಡವ.
ಇಲ್ಲ, ಈಗ ಹಳೆ ಕತೆ ಅಲ್ಲ ಬಿಡಿ, ಇವತ್ತು ಎತ್ತಲಿಕ್ಕೆ ಆಯ್ತಾ? ಇವತ್ತಿನ ಪ್ರಕರಣ,
ಅಲ್ಲ, ಈಗ ನನ್ನ ಪ್ರಕರಣ ಇದು ನಿಮಗೆ ಎಂತದಕ್ಕೆ?
ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ. ನನಗೆ ಈಗ ಗೊತ್ತಾಯ್ತು ನೀನು ದೇವರಾದದ್ದು ಹೇಗೆ ಅಂತ.
ಏನು
3.75 ಗಳಿಗೆ ನಂಗೆ ಸುಧಾರಿಸ್ಲಿಕ್ಕೆ ಆಗ್ಲಿಲ್ಲ. ನೀನು ಸಂಸಾರ ಮಾಡ್ತಾ ಇದ್ದೀಯ, ಅದು ಹೇಗೆ ಮಾಡುವುದು?
ನಾ ಇಷ್ಟೊತ್ತು ಮಾತಾಡಿದ್ದೇನಾ?
ಇಲ್ಲ, ಇವು ಒಟ್ಟಾರೆ ನನ್ನ 3.75 ಗಳಿಗೆ ಮುಗೀತಾ ಬಂತು ರುಕ್ಮಿಣಿ ದೇವಿ.
ಹಾಗೆ ಸಂಸಾರ ಮಾಡುದು.
ನಿಂಗೆ ಗಂಡ ಬೇಕಾ ಬೇಡವಾ?
ನಾನು
ಗಂಡ ಬೇಕೆ.
ಏನು
ಹೇಳುದಷ್ಟೇ, ಸುಮ್ಮನೆ ಹೋಗಿ ಹೊಂಡಕ್ಕೆ ಬೀಳಬೇಡ ಅಂತ ಹೇಳುದು.
ಹೌದು.
ನಾವಾಗಿ ಹೋಗಿ ಬೀಳುತ್ತೇವೆ ಅಂತ ನಾವು ಪ್ರಾರಬ್ಧ ಅನುಭವಿಸಲಿ.
ಈಗ ನೀನ್ ನೋಡಿ ಆಯ್ತಲ್ಲ, ನೀನು ನೋಡಿ ನಾಳೆ ಬರ್ಲಿ, ಇವತ್ತಾಗ್ಲಿಲ್ಲಲ್ಲ, ಮುಗೀತಲ್ವಾ?
ನನ್ನದಾಯ್ತು. ನನ್ನ ನಾಳೆ ಬರ್ತದೆ ಮತ್ತೆ. ಇವತ್ತಿಗೆ ಮುಗೀತು ಅಷ್ಟೇ.
ಹಾಗಾದ್ರೆ ಅವಳನ್ನು ಮಾಡುವಂತರ ಮಾಡ್ಲಿ ಅಲ್ಲ.
ಇವತ್ತಿನದನ್ನು ನಾನು ಪೂರೈಸ್ತೇನೆ ನಾರದ.
ಆಯ್ತಪ್ಪ ಮಾಡು, ನಿನಗೊಂದು ಮರ್ಯಾದೆ ಹೋಗುದಿದ್ರು ಹೋಗ್ಲಿ.
ಈಗ ನಾನು ಅವಳಿಗೆ ಹೇಳುದಲ್ಲ, ಇದನ್ನು ಹೇಳುದು ನಾನು.
ಎಂತದು?
ಈಗ ಅವಳಿಂದ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಆದ್ರೆ, ಈಗ ನಿನ್ನಿಂದ ಆಗ್ಲಿಲ್ಲ, ಅವಳಿಂದ ಆಗ್ಲಿಲ್ಲ ಅಂತ ಆಯ್ತಾ ಇಲ್ಲ? ಅಲ್ಲ ಅಲ್ಲ ಅಲ್ಲ, ಸರಿ.
ಅಂದ್ರೆ ನಾಳೆ ಮತ್ತೆ ನನಗೆ ಎಂತ ಆಗ್ಲಿಲ್ವಾ? ಮಾಡ್ಲಿ ಮಾಡ್ಲಿ.
ಈಗ ಅವಳಿಗೆ ಹೇಗೂ ಆಗ್ಲಿಲ್ಲ, ನೀನು ಮಾಡಿದ್ರೆ ನಿನ್ನಿಂದ ಆಗ್ತದೆ ಅಂತ ಆಯ್ತಾ ಇಲ್ಲ? ನೋಡುವ ಯಾವ್ದಂತ ನಡೀಲಿ ಅಲ್ಲ.
ಪ್ರಭೋ ಪ್ರಭೋ
ತುರುವ ನುಂಗಿದ ಪಣಿಯ ಗಂಟಲ ಮುರಿದು ಕಾಯ್ದೆಯ ಗೋಗಳನ್ನು,
ಬನ್ನಿ ಪ್ರಭು.
ಆದ್ರೊಂದು ನಾನಿಟ್ಟದ್ರ ಮೇಲೆ ನೀನೊಂದಿಷ್ಟು ಸ್ವಲ್ಪ ತಂದಿಟ್ಟು ಮತ್ತೆ ನಿನ್ನದಂತ ಹೇಳುವುದು ಬೇಡ, ನನ್ನದು ತೆಗಿತೇನೆ ನಾನು, ಆಯ್ತಾ?
ಪೂರ್ತಿ ತೆಗಿ ತೆಗಿ ತೆಗಿ. ಪೂರ್ತಿ ಅಲ್ಲ, ನ್ಯಾಯ ನ್ಯಾಯವೇನ?
ತುರುವ ನುಂಗಿದ ಪಣಿಯ ಗಂಟಲ ಮುರಿದು ಕಾಯ್ದೆಯ ಗೋಗಳನ್ನು ಗಿರಿ ಮರೆಯಲಿಂದ್ರನ ಖಾತಿಗಳು ಕದೆ ಕಾಯ್ದೆ ಗೋಕುಲವ ತರಿದು ಮಕರವ ಪೊರೆದೆ ಕರಿಯರು.
ಗರುಡ ವಾಹನ ಭಾರವಿಳಿಸುತ್ತ ಗವಿಗೆಯಂದದಿ ಹಗುರನಾಗೆಂದರಸಿ ಬೇಡಿದಳು. ಆಗ ಆ
ಪ್ರಭೋ ಪ್ರಭೋ, ನಿಮ್ಮನ್ನ ತೂಗುವಷ್ಟು ನಾನೇನು ದೊಡ್ಡವಳಲ್ಲ. ಆದರೆ ಒಂದುಂಟು ಪ್ರಭು, ಯಾವುದಕ್ಕೆ ನೀನು ಒಲಿಯದೇ ಇದ್ದರೂ ಕೂಡ ಭಕ್ತಿಗೆ ಒಲಿಯುತ್ತೆ ಎನ್ನುವುದಾಗಿ ನಾವಾಗಿ ಕಂಡುಕೊಂಡವರು. ಹಾಗಾಗಿ ನಿನ್ನಲ್ಲಿ ಬೇಡಿಕೊಳ್ಳುತ್ತಾ ಇದ್ದೇನೆ. ಚಿನ್ನಕ್ಕೋ ರನ್ನಕ್ಕೋ ಮಾಣಿಕ್ಯಕ್ಕೋ ಮುಕುಟಕ್ಕೋ ಒಲಿಯದಂತಹ ನೀನು ಕೇವಲ ಭಕ್ತಿಗೆ ಒಲಿದೇ ಒಲಿಯುತ್ತೆ ಎನ್ನುವುದಾಗಿ ವಿಶ್ವಾಸವನ್ನು ಹೊಂದಿದವರು ನಾವು. ಕಾರಣ ನೀನೇನು, ನಿನ್ನ ಮಹಿಮೆ ಏನು ಎನ್ನುವುದನ್ನು ಅರಿತವರು ಪ್ರಭು ನಾವು. ಬ್ರಹ್ಮಾಂಡ ಭಾಂಡೋದರನಂತೆ ನೀನು ಪ್ರಪಂಚವನ್ನೇ ಉಂಡರು ನಿನ್ನ ಹಸಿವನ್ನು ನೀಗಿಸುವುದಕ್ಕಾಗುವುದಿಲ್ಲ. ಹಾಗಂತ ಒಂದಗುಳನ್ನ ನೀನು ಉಂಡೆಂತಾದರೂ ಪ್ರಪಂಚದ ಹಸಿವೆ ಇಂಗಿ ಹೋಗುತ್ತದಂತೆ. ಅಂತ ಶಕ್ತಿವಂತ ನೀನು. ಯಶೋದೆಗೆ ನಿನ್ನನ್ನು ಕಟ್ಟುವುದಕ್ಕಾಗಲಿಲ್ಲವಂತೆ ಪ್ರಭು. ಆದರೆ ನೀನಾಗಿ ಕಟ್ಟಿಸಿಕೊಳ್ಳಬೇಕೆನ್ನುವಂತಹ ಮನವನ್ನ ಮಾಡಿದಾಗ ಯಶೋದೆಗೆ ನಿನ್ನನ್ನು ಕಟ್ಟುವುದಕ್ಕಾಯಿತಂತೆ. ನೀನು ಯಾವುದಕ್ಕೆ ಮನವನ್ನ ಮಾಡುತ್ತೀಯೋ ಅದು ಎಲ್ಲವೂ ಸಾಧ್ಯವಾಗುತ್ತದಂತೆ. ಮೂಕನು ವಾಚಾಳಿಯಾಗುತ್ತಾನೆ, ಕುಂಟನು ಗಿರಿಯನ್ನೇ ಏರುವಂತಹ ಸಾಹಸವನ್ನ ತೋರ್ತಾನೆ. ಅಂತಹ ವಿಶೇಷ ಶಕ್ತಿಯನ್ನು ಹೊಂದಿದವನು ನೀನು. ಹಾಗಂತ ನಿನ್ನ ಕುರಿತಾಗಿ ನಾವೇನು ತಿಳಿಯದೇ ಇದ್ದವರಲ್ಲ ಪ್ರಭು. ನೀನೇನು, ನಿನ್ನ ವಿಶೇಷ ಏನು? ಅಬ್ಬ ಕೃಷ್ಣ, ನಿನ್ನ ಪಾದ ದರ್ಶನದಿಂದ ಪಾಪನಾಶನವಾಗುತ್ತದಂತೆ, ನಿನ್ನ ಕಟಿ ದರ್ಶನದಿಂದ ಕರ್ಮನಾಶನವಾಗುತ್ತದೆ, ನಿನ್ನ ನಾಭಿ ದರ್ಶನದಿಂದ ನರಕನಾಶನವಾಗುತ್ತದೆ, ನಿನ್ನ ಹೃದಯ ದರ್ಶನದಿಂದ ಹರ್ಷದಾಯಕವಾಗುತ್ತದೆ, ನಿನ್ನ ಕಂಠ ದರ್ಶನದಿಂದ ಕ್ಲೇಶನಾಶವಾಗುತ್ತದೆ, ನಿನ್ನ ಕಪೋಲ ದರ್ಶನದಿಂದ ಕಾಂತಿದಾಯಕವಾಗುತ್ತದೆ, ಚಕ್ರ ದರ್ಶನದಿಂದ ಶಕ್ತಿದಾಯಕನಂತೆ, ಜ್ಯೋತಿ ದರ್ಶನದಿಂದ ಕೀರ್ತಿದಾಯಕನಂತೆ, ನಿನ್ನ ಸರ್ವಾಂಗ ದರ್ಶನದಿಂದ ಸರ್ವ ಪಾಪವೂ ನಾಶವಾಗಿ ಹೋಗುತ್ತದಂತೆ, ನಾಶವಾಗಿ ಹೋಗುತ್ತದಂತೆ. ಅಂತ ಮಹಿಮಾನ್ವಿತ ನೀನು, ಯಾರಿಂದಲೂ ಯಾವುದಕ್ಕೂ ತುಲನೆ ಮಾಡುವುದಕ್ಕೆ ಅಸದಳವಾದಂಥವನು ನೀನು. ನಿನ್ನಂಥವನಿಗೆ ನಾವೇನು ಅರ್ಪಿಸುವುದಕ್ಕೆ ಸಾಧ್ಯ ಆಗುತ್ತದೆ ಹೇಳು ದೇವ? ಅಂತ ನಿನಗೆ ಭಕ್ತಿಯಿಂದ ಅರ್ಪಿಸಬೇಕು ಅಂತಾದ್ರೆ ವಿಶೇಷವಾದ ವಸ್ತುವೇ ಆಗಬೇಕು. ಹೌದು, ಹಿಂದೊಂದು ಸಂದರ್ಭದಲ್ಲಿ, ವಿಶೇಷ ಸಂದರ್ಭದಲ್ಲಿ ಹುಟ್ಟಿದಂತಹ ತರುವಂತೆ ತುಳಸಿ. ಯಾವುದಕ್ಕೂ ಯಾವುದಕ್ಕೂ ಇದಕ್ಕೆ ತುಲನೆ ಮಾಡುವುದಕ್ಕೆ ಅಸದಳವಾದಂತಹ ತರುವಾದ್ದರಿಂದ ಇದನ್ನ ತುಳಸಿ ಅಂತ ಹೇಳಿದ್ರಂತೆ. ಇದರ ವಿಶೇಷತೆಯನ್ನು ಕಡಿಮೆಯೇ ಹೇಳು. ಪ್ರತಿಯೊಬ್ಬರ ಮನೆಯ ಅಂಗಳದಲ್ಲಿ ಉಂಟು ಅಂತಾದ್ರೆ ಬರುವಂತಹ ಪೀಡೆಯೋ ರೋಗವೋ ಕೆಟ್ಟ ಎಲ್ಲವೂ ನಾಶವಾಗಿ ಹೋಗುತ್ತದಂತೆ. ಅಂತಹ ವಿಶೇಷವಾದಂತಹ ತುಳಸಿ ಯಾರ ಮನೆಯಲ್ಲುಂಟೋ ಅವರ ಮನೆಯಲ್ಲಿ ಸಂತೋಷವಲ್ಲದೆ ಶ್ರೀಹರಿ ಸದಾ ಕಾಲ ಅವರ ಮನೆಯಲ್ಲಿ ನೆಲೆಸಿರ್ತಾನೆ ಎನ್ನುವಂತಹ ಪ್ರತೀತಿ ಉಂಟು. ನಿನಗೂ ತುಲನೆ ಇಲ್ಲ, ಈ ತುಳಸಿ ದಳಕ್ಕೂ ತುಲನೆ ಇಲ್ಲ ದೇವ.
ನಾವು ಅರ್ಪಿಸ್ತಾ ಇರುವುದು ಕೇವಲ ಬಂಗಾರವಲ್ಲ, ನಾವು ಅರ್ಪಿಸ್ತಾ ಇರುವುದು ನಮ್ಮ ಶಕ್ತಿ ಅಲ್ಲ, ನಾವು ಅರ್ಪಿಸ್ತಾ ಇರುವುದು ತೃಣ ಸಮಾನವಾದಂತಹ ಭಕ್ತಿ ಮಾತ್ರ. 1000 ವರ್ಷಗಳ ಕಾಲ ತಪಸ್ಸನ್ನು ಮಾಡಿದಂತಹ ಯೋಗಿಗಳಿಗೂ ನಿನ್ನ ದರ್ಶನ ಎನ್ನುವುದು ಅಸದಳವಾಗಿ ಹೋಗುತ್ತದಂತೆ. ಅಂಥವರ ಭಕ್ತಿಯೇ ನಿನಗೆ ಸಾಕಾಗಲಿಲ್ಲ ಅಂತಾದ್ರೆ ನಮ್ಮೆಲ್ಲರ ಭಕ್ತಿ ಏನು ದೇವ? ತೃಣಕ್ಕೆ ಸಮಾನವಾದದ್ದು. ಆ ತೃಣಕ್ಕೆ ಸಮಾನವಾದಂತಹ ಭಕ್ತಿಯಿಂದ ಇದನ್ನು ಅರ್ಪಿಸುವುದಕ್ಕೆ ಮುಂದಾಗುತ್ತಾ ಇದ್ದೇವೆ ಅಂತಾದ್ರೆ ನಿನ್ನ ಭಾರ ಇಳಿಯಬೇಕು ದೇವ. ಗರಿಕೆ ಎಂದದೆ ಹಗುರಾಗಬೇಕು. ಹೆಂಡತಿಗಾಗಿ ಕೃಷ್ಣ ಹಗುರಾದ ಎನ್ನುವುದಾಗಿ ಪ್ರಪಂಚ ಆಡಿಕೊಳ್ಳಬಾರದು. ನಿನ್ನ ಮೌಲ್ಯ ಯಾವತ್ತೂ ಕಡಿಮೆಯಾಗಬಾರದು ದೇವ. ನಿನ್ನ ಭಾರ ಮಾತ್ರ ಹಗುರಾಗಬೇಕು. ಹೂವನ್ನು ಹೂವಿನಂತೆ ಹಗುರಾಗಿ ನೀನು ಗೋಚರಿಸಿದೆ ಅಂತಾದ್ರೆ ಕೇವಲ ನನ್ನದ್ದಲ್ಲ, ನನ್ನ ಎಲ್ಲ ಸ್ತ್ರೀಯರ ಪುಣ್ಯವೂ ಇಲ್ಲಿ ಉಳಿಯುವುದಕ್ಕೆ ಸಾಧ್ಯವಾಗುತ್ತದೆ. ನಮ್ಮೆಲ್ಲರನ್ನ ರಕ್ಷಿಸುವುದಕ್ಕೋಸ್ಕರವಾಗಿ ಭಾರ ಆಗಬೇಕೆನ್ನುವುದಾಗಿ ನಾವು ಕೇಳಿಕೊಳ್ಳುತ್ತಾ ಇದ್ದೇವೆ ಪ್ರಭು. ಇದು ತುಳಸಿಯ ದಳವನ್ನ ಇಡುತ್ತಾ ಇದ್ದೇನೆ. ಹಗುರಾಗಬೇಕು, ಹಗುರಾಗಬೇಕು, ಹಗುರಾಗಬೇಕು ದೇವ, ಹಗುರಾಗಬೇಕು.
ತುಲನಯನಯದಿ ರುಕ್ಮಿಣಿ ಭಕ್ತಿಯೊಳ ತುಳಸಿದಳವಿಟ್ಟು ರಮಣಿ ನಳಿನ ನಾಮನ ತೂಗಲು ವಿಸ್ಮಿತದಿ ತಾನೇರಲು. ಆ
ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಸ್ವಾಮಿಯೇ, ಸ್ವಾಮಿಯೇ,
ಗರ್ವ ನಿರ್ವಣವಾಗುತ್ತ ಗರ್ವ ನಿರ್ವಣವಾಗುತ್ತ ವಾಮೆ ಕಿರಣಗಳನ್ನು ಹರಿಯ ಹರಿಯ ಎನ್ನುತ್ತ ನಾರದ ಮರುಗೆ ಹರಿಯ ಹರಿಯ ನಗುತ್ತ.
ತಪ್ಪಾಯಿತು ಸ್ವಾಮಿ, ತಪ್ಪಾಯಿತು.
ಹ್ಮ್
ನಿಮ್ಮ ಪಾದ ಧೂಳಿ ನಾನು, ನನಗದು ಅರ್ಥವಾಗಬೇಕಾಗಿತ್ತು.
ಹ್ಮ್ ಹ್ಮ್
ಅಹಂಕಾರ ಎನ್ನುವಂಥದ್ದು ನನಗೆ ಮುಸುಕಿದ ಕಾರಣಕ್ಕೋಸ್ಕರವಾಗಿ ನಾನೇ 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 ಎನ್ನುತ್ತಾ ಬಂದೆ.
ಹಾ
ನನ್ನ ಜೊತೆಯಲ್ಲಿ ಕೃಷ್ಣ ಇರಬೇಕೆನ್ನುವ ಹಾಗೆ ಅಹಂಕಾರ ಪಟ್ಟೆ.
ಹ್ಮ್
ಯಾರು ನಾನು ಎನ್ನುವಂತ ಅಹಂಕಾರವನ್ನು ಇರಿಸಿಕೊಳ್ಳುತ್ತಾರೋ ಅವರಿಂದ ಭಗವಂತನು ದೂರ ದೂರವಾಗುತ್ತಾನೆ ಹೊರತು ಹತ್ತಿರವಾಗುವುದಿಲ್ಲ.
ಹ್ಮ್ ಹ್ಮ್
ಹಾಗಾದ್ರೆ ಭಗವಂತ ಒಲಿಯುವುದು ಯಾವ ಕಾರಣಕ್ಕೆ?
ಹ್ಮ್
ಭಕ್ತಿಗಮ್ಯನು ಭಗವಂತನಿದ್ದಾನೆ.
ಹಾ
ಅಲ್ಲದೆ ಇದ್ದರೆ ಆನೆಯೊಂದು ತನ್ನ ಸೊಂಡಿಲಿನಿಂದ ಒಂದು ತಾವರೆಯನ್ನು ಎಸೆದಾಕ್ಷಣದಲ್ಲಿ ಅಯ್ಯೋ ಗರುಡಗಮನಾಗಿ ಓಡಿ ಬಂದು ಕರಿವರದನಾದೆಯಲ್ಲ.
ಹ್ಮ್ ಹ್ಮ್
ಸಣ್ಣ ಮಗುವಾದಂತಹ ಧ್ರುವನು ತಪಸ್ಸನ್ನಾಚರಿಸುವಾಗ ಭಗವಂತನೆಂದು ಗೊತ್ತಿಲ್ಲದೇ ಇದ್ದರು ನಾರದರ ಉಪದೇಶದ ನಾಮ ವ್ಯಾಹರಣ ಮಾಡೋದಕ್ಕೆ ಒಲಿದೆಯಲ್ಲ ಭಗವಂತ.
ಹ್ಮ್ ಹ್ಮ್ ಹ್ಮ್
ತಪ್ಪಾಯಿತು ನನ್ನಿಂದ. ಅದು ರುಕ್ಮಿಣಿ ದೇವಿಯಂತಹ ದೊಡ್ಡ ಪಾಠವನ್ನೇ ಹೇಳಿಕೊಟ್ಟಳು.
ಹ್ಮ್
ಆಭರಣಗಳನ್ನು ರಾಶಿ ರಾಶಿಯಾಗಿ ತೆಗೆದು ಸುರಿಯುವುದರ ಮೂಲಕವಾಗಿ ಆಭರಣಕ್ಕೆ ಮಾತ್ರ, ಬಂಗಾರಕ್ಕೆ ಮಾತ್ರ ಬೆಲೆ,
ಹಾ ಹ್ಮ್
ಗಂಡನನ್ನು ಹಗುರ ಮಾಡುವುದಕ್ಕೆ ನಾನು ಮುಂದಾದೆ. ಆದರೆ ಮೌಲ್ಯಯುತವಾದಂತಹ ಪಾವಿತ್ರತೆಯ ತುಳಸಿ ದಳವನ್ನು ಇಡುವುದರ ಮೂಲಕವಾಗಿ ಗಂಡನ ಪಾವಿತ್ರತೆ ಎಷ್ಟೆನ್ನುವುದನ್ನು ಪ್ರಪಂಚಕ್ಕೆ ತೋರಿಸಿಕೊಟ್ಟಂತ ಮಹಾಮಹಿಮಾನ್ವಿತಳಾಗಿ ಹೋದಳು. ತಪ್ಪಾಯಿತು ನನ್ನಿಂದ, ಕ್ಷಮಿಸಬೇಕು ಸ್ವಾಮಿ, ಕ್ಷಮಿಸಬೇಕು.
ಸತ್ಯಭಾಮ ಎದ್ದೇಳು. ಈಗಲಾದ್ರೂ ನಿನ್ನ ತಪ್ಪಿನ ಅರಿವಾಯ್ತಲ್ಲ ಸತ್ಯಭಾಮ. ಮಳೆ ಸುರಿಯುವಾಗ ಅನೇಕರು ಅನೇಕ ವಿಧದ ಪಾತ್ರೆಗಳನ್ನೆಲ್ಲ ಇಡುತ್ತಾರೆ. ಯಾವ ಪಾತ್ರೆಗೆ ಎಷ್ಟು ಪಾತ್ರತ್ವ ಉಂಟೋ ಅಷ್ಟು ನೀರನ್ನು ತುಂಬಿಸಲ್ಪಡುತ್ತದೆ. ನಾನು ಪ್ರಪಂಚದಲ್ಲಿರುವಂತಹ ಎಲ್ಲರಿಗೂ ಪ್ರೀತಿಯನ್ನ ತೋರಿಸಿದೆ. ಆದ್ರೆ ಪಡೆಯುವಂತಹ ಯೋಗ್ಯತೆ ಇರುವುದು ಪಾತ್ರತ್ವ ಇದ್ದವರಿಗೆ ಮಾತ್ರವೇ ಹೌದು ತಾನೆ.
ಸತ್ಯವೇ.
ಕನ್ನಡಿಯನ್ನ ಕಾಣುವಾಗ ನಮ್ಮ ಮುಖ ಸರಿ ಇಲ್ಲದೆ ಇದ್ರೆ ಕನ್ನಡಿಯನ್ನ ದೂರುವುದಲ್ಲ, ನಮ್ಮ ಮುಖವನ್ನ ನಾವು ಮೊದಲು ಸರಿ ಮಾಡಿಕೊಳ್ಳಬೇಕಾಗುತ್ತದೆ. ಯಾರು ನನ್ನನ್ನ ಪ್ರೀತಿಯಿಂದ ನೋಡ್ತಾರೋ ಅವರಿಗೆ ನಾನು ಪ್ರೀತಿಯನ್ನು ತೋರಿಸಿದುಂಟು. ಯಾರು ಕೋಪದಿಂದ ಅಹಂಕಾರದಿಂದ ನನ್ನನ್ನು ಕಾಣ್ತಾರೋ ಅವರಿಗೆ ನಾನು ಕೋಪದಿಂದಲೇ ಕಂಡದ್ದುಂಟೇ ಉಂಟು. ನೀನು ಆ ಅಹಂಕಾರ ತುಂಬಿದ ಕಣ್ಣುಗಳಿಂದ ನೀನು ನನ್ನನ್ನು ನೋಡಿದೆ, ಹಾಗಾಗಿ ನಾನು ನಿನಗೆ ಸರಿ ಇಲ್ಲ ಅಂತ ಕಂಡಿತ್ತು. ಬಹುಮತ ಒಂದಾದರೆ ನಿನ್ನದು ಏಕಮತ, ನಿನ್ನ ಮತವೇ ಬೇರೆಯಾಗಿತ್ತು. ಈಗ ಹಾಗಲ್ವಲ್ಲ, ನಾನೇನು ಅಂತ ತಿಳಿದಿಯಲ್ಲ. ಭಗವಂತನನ್ನ ಕೊಂಡುಕೊಳ್ಳುವುದಕ್ಕೆ ಬೇಕಾದದ್ದು ಸಂಪತ್ತಲ್ಲ, ಶಕ್ತಿಯಲ್ಲ, ಭಕ್ತಿಯ ಮಾರ್ಗ ಎನ್ನುವುದನ್ನ ರುಕ್ಮಿಣಿ ತೋರಿಸಿಕೊಟ್ಟರು. ಪ್ರಪಂಚಕ್ಕೊಂದು ಪಾಠವಾಯಿತು, ಆದರ್ಶವೂ ಆಯಿತು ತಾನೆ.
ಸ್ವಾಮಿ ನಾರದರೆ, ಭಕ್ತಿಯ ಒಂದು ದಳಕ್ಕೆ ಭಗವಂತನೇ ಒಲಿದು ಬರುತ್ತಾನೆ ಎನ್ನುವುದು ಈ ಪ್ರಕರಣದಲ್ಲಿ ತೋರಿಸಿದರಲ್ಲ.
ಸತ್ಯಭಾಮಾದೇವಿ.
ಸ್ವಾಮಿ.
ಸತ್ಯಭಾಮೆ ಅಂದ್ರೆ ನಿಜವಾದಂತ ಹೆಣ್ಣು ಅಂತ ಅರ್ಥ. ಮಾಯಾ ನಿಬದ್ಧರಾಗಿರುವಂತಹ ಈ ಪ್ರಪಂಚದ ಪ್ರತಿಯೊಂದು ಜೀವಿಯು ಸತ್ಯಭಾಮೆಯೇ. ಎಲ್ಲರಿಗೂ ಕೂಡ ನಾನು ನನ್ನದು ಎಂಬಂತ ಅಹಂಕಾರ ಮಮಕಾರಗಳು ತುಂಬಿಕೊಂಡಾಗ ನೀನು ಎಂಬಂತ ದೇವರ ಕಣ್ಣಿಗೆ ಕಾಣಿಸೋದಿಲ್ಲ. ನೀನು ಸುವರ್ಣ ಪುಷ್ಪ, ಆದ್ರೆ ಏನು ಮಾಡುವ, ಸುವಾಸನೆ ಇಲ್ಲದೆ ಹೋಯಿತು. ನೀನು ಅರ್ಥ ಮಾಡಿಕೊಂಡದ್ದು ಕಡಿಮೆ ಆಯಿತು. ಅಮೃತ ತುಲ್ಯವಾಗಿರುವಂತಹ ಪೀಯೂಷ ಸದೃಶವಾಗಿರುವಂತ ಹಾಲನ್ನು ಕೊಡುವಂತ ಕೆಚ್ಚಲಿನ ಮೇಲೆ ಒಂದು ಉಣುಗಿರ್ತದೆ. ಅದಕ್ಕೆ ಸಿಕ್ಕುವುದು ಆ ಕೆಚ್ಚಲಿನಲ್ಲಿರುವಂತಹ ರಕ್ತವೇ ಹೊರತು ಅದ್ರ ಒಳಗಿರುವಂತಹ ಹಾಲು ಅಲ್ಲವಲ್ಲ. ಪಾಯಸಕ್ಕೆ ಹಾಕಿರುವಂತಹ ಸೌಟಿಗೆ ಪಾಯಸದ ಸವಿ ಸಿಗ್ತದ ಹೇಳು? ಅದು ಸಿಕ್ಕುವುದಿಲ್ಲ. ನಿನ್ನದ್ದು ಹಾಗೆ ಕೇವಲ ಬಾಹ್ಯವಾಗಿರುವಂತಹ ಆಡಂಬರಗಳನ್ನೇ ಸುಖ ಅಂತ ಬಗೆದೆ. ಪ್ರಪಂಚದಲ್ಲಿ ಸುಖ ಯಾವುದು ಅಂತ ಹೇಳಿದ್ರೆ ಯಾವುದು ಶಾಶ್ವತವಾಗಿರುತ್ತದೋ ಅದಕ್ಕೆ ಸುಖ ಎಂಬಂತ ಹೆಸರು. ನೀನು ದುಃಖ ನಿವೃತ್ತಿಯನ್ನು ಸುಖ ಪ್ರಾಪ್ತಿ ಅಂತ ಎಣಿಸಿದೆ, ಅದು ದುಃಖ ನಿವೃತ್ತಿ ಮಾತ್ರ. ಇವನನ್ನ ನೀನು ಅರಿಯುವುದಕ್ಕೆ ಹೊರಟದ್ದು ಪಾವನತ್ವದಲ್ಲಿ ನೋಡೆ ಪರಮ ಗಂಗಾಜನಕ, ದೇವತ್ವದಲ್ಲಿ ನೋಡಿ ದಿವಿಜರೊಡೆಯ, ಲಾವಣ್ಯದಲ್ಲಿ ನೋಡಿ ಲೋಕಮೋಹಕನಯ್ಯ, ಕಾವ ಧೈರ್ಯದಿ ನೋಡಿ ಅಸುರಾಂತಕ. ಈ ಪರಿಯ ಸೊಬಗನ್ನು ತೋರುವಂತಹ ದೇವರಿದ್ದಾನ ಹೇಳು. ಅವನೊಂದಿಗೆ ಇರುವಂತಹ ಸಾಂಗತ್ಯವನ್ನು ಹೊಂದಿದ್ರು ಅವನನ್ನು ಅರಿತುಕೊಳ್ಳುವುದಕ್ಕೆ ಆಗದೇ ಇರುವುದಕ್ಕೆ ಕಾರಣ ನಾನು ನನ್ನದು ಎಂಬಂತಹ ಮದ. ಅದನ್ನು ಬದಿಗಿಟ್ಟೆಯಾದ್ರೆ ನೀನು ಉಳಿದವರಿಗಿಂತ ಏನೂ ಕಡಿಮೆ ಆದವಳಲ್ಲ. ಎಲ್ಲರೊಂದಿಗೂ ಕೂಡ ಸಮಾನವಾಗಿದ್ದಂತಹ ಭಗವಂತನನ್ನು ನಾನು ಕಂಡಿದ್ದೇನೆ.
ಹರಿಭಕ್ತರಾಗಿರುವಂತಹ ನಮಗೆ ಇವನನ್ನು ನುತಿಸುವುದಕ್ಕೆ ಎರಡು ಶಬ್ದಗಳು, ಒಂದು ಬೊಮ್ಮನಯ್ಯ, ಮತ್ತೊಂದು ಕಾಮಜನಕ ಅಂತ. ಬೊಮ್ಮನಯ್ಯ ನನ್ನಪ್ಪ, ಆ ಬ್ರಹ್ಮ ಹಿರಣ್ಯಗರ್ಭ ಅಂತ ಹೇಳಿಕೊಂಡವ. ಆ ಹಿರಣ್ಯಗರ್ಭನಾಗಿ ಗುರುತಿಸಲ್ಪಟ್ಟಿರುವಂತಹ ನನ್ನಪ್ಪ ಇವನಲ್ಲಿ ಹುಟ್ಟಿದವ. ನೀನ್ ಹೇಳುವಂತಹ ಬಂಗಾರವು ಈ ಸೃಷ್ಟಿಯಲ್ಲೇ ಇರುತ್ತಾನೆ. ಅವನ ಸೃಷ್ಟಿಯಲ್ಲಿಯೇ ಉತ್ಪತ್ತಿಯಾಗಿರುವಂತಹ ಆ ಬಂಗಾರದ ಗಟ್ಟಿಗಳು ಇವನಿಗಿಂತ ಶ್ರೇಷ್ಠ ಅಂತ ತಿಳಿಯುವುದಕ್ಕೆ ಹೊರಟೆ. ಕಾಮನ ಅಪ್ಪ ಅವನು. ಯಾರು ಕಾಮವನ್ನು ನಶಿಸುತ್ತಾರೋ, ತಮ್ಮಲ್ಲಿರುವಂತಹ ಕಾಮವನ್ನು ಅಳಿಸುತ್ತಾರೋ ಅಂತವರಿಗೆ ಗಮ್ಯವಾಗಿರುವಂತಹ ಯೋಗಿ ಗಮ್ಯನಾಥ. ನೀನು ಕಾಮವನ್ನೇ ಮೈತುಂಬ ಹೊತ್ತು ನಿಂತವಳು. ಅವನು ಪದ್ಮನಾಭ ಅಂತ ಹೇಳಲ್ಪಟ್ಟವನು. ಪದ್ಮ ತನ್ನ ಸಾವಿರ ದಳಗಳನ್ನು ಎಲ್ಲ ಕಡೆಗೆ ಹೇಗೆ ಸಮಾನವಾಗಿ ಪಸರಿಸುತ್ತದೋ ಅವನ ಕರುಣಾ ವಾರಿಧಿಯು ಪ್ರತಿಯೊಬ್ಬರಲ್ಲೂ ಒಂದೇ ರೀತಿಯಾಗಿರ್ತದೆ. ಅದರಲ್ಲಿ ಒಂದು ಮೇಲಲ್ಲ, ಒಂದು ಕೀಳಲ್ಲ. ಅವ ಕನ್ನಡಿ ಇದ್ದ ಹಾಗೆ. ನೀನು ಪ್ರೀತಿಯನ್ನು ಬಯಸಿದ್ರೆ ಪ್ರೀತಿ ಕಾಣಿಸ್ತದೆ, ನೀನು ದ್ವೇಷವನ್ನು ತೋರಿಸಿದ್ರೆ ಅದು ದ್ವೇಷವನ್ನು ತೋರಿಸ್ತದೆ. ಹಿಂದೆ ಆ ಹಿರಣ್ಯಾಕ್ಷನನ್ನು ಹಿರಣ್ಯಕಶಿಪುವನ್ನು ಕೊಲ್ಲಬೇಕಾದ್ರೆ ನರಸಿಂಹನಾಗಿ ವರಾಹವಾಗಿ ನಿಂತವನಲ್ವೇ ಅವನು?
ಸತ್ಯ.
ನಿಂತದ್ದು ಯಾಕೆ? ಅದು ದ್ವೇಷದಿಂದ ಅಲ್ಲ, ಆ ಭಕ್ತನ ಮೇಲಿದ್ದಂತ ಪ್ರೀತಿಯಿಂದ. ದ್ವೇಷವನ್ನು ಆತ ಯಾವತ್ತಿಗೂ ಮಾಡುವವನಲ್ಲ. ನೀನು ಅವನಲ್ಲಿ ದ್ವೇಷವನ್ನು ಸಾಧಿಸುವುದಕ್ಕೆ ಹೊರಟೆ. ಹಾಗಾಗಿ ಇವತ್ತು ಆಗಿರುವಂತಹ ಈ ಗರ್ವ ಚರ್ವಣದಿಂದ ಸುವರ್ಣ ಪುಷ್ಪಕ್ಕೆ ಸುವಾಸನೆ ಬಂದ ಹಾಗಾಯಿತು. ಸದಾ ಕಾಲ ನಿನ್ನಲ್ಲಿ ಈ ಆತ್ಮೋನ್ನತಿ ಎನ್ನುವುದು ಪ್ರೇಯಸ್ಸಿಗಿಂತ ಹೆಚ್ಚಾಗಿ ಶ್ರೇಯಸ್ಸು ಜಾಗೃತವಾಗಿರಲಿ ಅಂತ ನಾನು ಬಯಸ್ತೇನೆ.
ಹಾಗಾದ್ರೆ ಗಂಡನನ್ನು ಅನುಸರಿಸುತ್ತಾ ಇರುವುದು ಹೆಂಡತಿಯಾದವಳಿಗೆ ದಾಸ್ಯತ್ವ ಅಲ್ಲ, ಅದು ಶ್ರೇಷ್ಠತ್ವ.
ಖಂಡಿತ.
ಹಾಗಾದ್ರೆ ಸತಿಪತಿಯರ ದಾಂಪತ್ಯ ಜೀವನ ಅದು ಅನವರತವು ಜೊತೆ ಜೊತೆಯಾಗಿ ಪಾವಿತ್ರತೆಯಿಂದ ಕೂಡಿಕೊಂಡಿದ್ರೆ ಮಾತ್ರ 25 ವರ್ಷದ ರಜತ ಸಂಭ್ರಮ ಅಲ್ಲ, ಸುವರ್ಣ ಸಂಭ್ರಮ, ವಜ್ರ ಸಂಭ್ರಮವಾಗಿ ಶಾಶ್ವತವಾಗಿ ಮಧುರ ದಾಂಪತ್ಯವಾಗಿ ಇರುತ್ತದೆ.
ಹ. ಹ್ಮ್. ಹ್ಮ್. ಹ. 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 ದೇವರಲ್ಲಿ ನಾನು ಒಂದು ಕೇಳಬೇಕು ಕ್ಷಮೆ. ದೇವರೇ, ನೀನು ಹೇಳಿದ್ದು ಮುಂದುವರ್ಸುವಂತ ನಾನು ಮಾಡಿರುವಂತ ಈ ಆಟ ಇದು ಬರೀ ಹುಡುಗಾಟ ಆಯ್ತೋ ಏನೋ ನನಗೆ ಗೊತ್ತಿಲ್ಲ. ಕ್ಷಮಿಸಬೇಕು ದೇವರೇ, ಬೀದಿಯಲ್ಲಿ ಅಲಸಿದೆ ನಾನು.
ದಾಂಪತ್ಯ ಅಂದ್ರೆ ಹೇಗಿದೆ ಮಾಡಿ ತೋರಿಸುವ
ನೀನಾಗಿ ಮಾಡಿದ್ದಲ್ಲ, ನಾ ಹೇಳಿಕೊಟ್ಟಾಗ ಮಾಡಿದ್ದಲ್ವ ನೀನು?
ಹೌದಪ್ಪ. ಹಾಗಾಗಿ
ಅಂತೂ ನಿಮಗೊಂದು ತುಳಸಿ ದಳವೇ ಸಾಕು ಅಂತ ನೀವು ತೀರ್ಮಾನಕ್ಕೆ ಬಂದಿರಲ್ಲ.
ನಾನು ಬಂದದ್ದಕ್ಕೆ ನೀನಿಟ್ಟಂತ ಅಷ್ಟೂ ಹೊನ್ನಿಗಿಂತ ಹೆಚ್ಚಾಗಿರುವಂತ ಇದು ಈ ನೈರ್ಮಲ್ಯ ಉಂಟಲ್ಲ, ಅದನ್ನೆತ್ತಿ ನಾನು ಮುಡಿಯಲ್ಲಿ ಮುಡಿದಿದ್ದೇನೆ. ಸಮಸ್ತ ಲೋಕಕ್ಕೂ ಸನ್ಮಂಗಲವಾಗಲಿ, ಎಲ್ಲರೂ ನಿಜ ಭಾಮೆಯರಂತ ಜೀವರುಗಳು ನಿನ್ನಂತೆ ಗರ್ವವರ್ಜಿತರಾಗಿ ಭಗವಂತನನ್ನು ತಿಳಿಯುವ ಹಾಗಾಗಲಿ ಅಂತ ಹೇಳಿ ಮಂಗಳವನ್ನು ಬೇಡ.